ರಾಜಕೀಯ ಭವಿಷ್ಯದ ಬಗ್ಗೆ UPCM ಹೇಳಿದ್ದೇನು? ರಾಜಕೀಯ ಭವಿಷ್ಯದ ಬಗ್ಗೆ yogiadityanath ಅವರು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಉತ್ತರ ಪ್ರದೇಶದ ಚುಕ್ಕಾಣಿ ಹಿಡಿಯುವ ಸಮಯಕ್ಕೆ ಮುಕ್ತಾಯ ದಿನಾಂಕವಿದೆ ಎಂದು ಹೇಳುವ ಮೂಲಕ yogiadityanath ಅವರು ಅಚ್ಚರಿ ಮೂಡಿಸಿದ್ದಾರೆ. BJP ಮತ್ತು RSS ಪ್ರಧಾನಿ ಮೋದಿ ನಿವೃತ್ತಿಯ ವದಂತಿಗಳನ್ನು ನಿರಾಕರಿಸಿದರೆ BJP ಕೇಂದ್ರ ನಾಯಕತ್ವದೊಂದಿಗಿನ ಭಿನ್ನಾಭಿಪ್ರಾಯಗಳು ವದಂತಿ ಅಷ್ಟೇ ಎಂದು ಆದಿತ್ಯನಾಥ್ ತಳ್ಳಿಹಾಕಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವೃತ್ತಿಯ ಸಾಧ್ಯತೆಯ ಊಹಾಪೋಹಗಳ ನಡುವೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ yogiadityanath ತಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಭವಿಷ್ಯದ ಪ್ರಧಾನಿಯಾಗಿ ತಮ್ಮನ್ನು ಬೆಂಬಲಿಸುವ ಸಾರ್ವಜನಿಕ ಭಾವನೆಯ ಕುರಿತಾದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಆದಿತ್ಯನಾಥ್, ರಾಜಕೀಯವನ್ನು ತಮ್ಮ ಪೂರ್ಣ ಸಮಯದ ಕೆಲಸವೆಂದು ಪರಿಗಣಿಸುವುದಿಲ್ಲ ಎಂದು ಸುದ್ದಿ ಸಂಸ್ಥೆ ಪಿಟಿಐಗೆ ತಿಳಿಸಿದರು. ನೋಡಿ, ನಾನು ರಾಜ್ಯದ ಮುಖ್ಯಮಂತ್ರಿ, ಪಕ್ಷವು ನನ್ನನ್ನು ಉತ್ತರ ಪ್ರದೇಶದ ಜನರಿಗಾಗಿ ಇಲ್ಲಿ ಇರಿಸಿದೆ ಎಂದರು. ನಾಗ್ಪುರದಲ್ಲಿರುವ RSS ಪ್ರಧಾನ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ಹಿರಿಯ BJP ನಾಯಕರು ಅನುಸರಿಸುತ್ತಿರುವ ಅನೌಪಚಾರಿಕ ನಿವೃತ್ತಿ ವಯಸ್ಸನ್ನು ಉಲ್ಲೇಖಿಸಿ ಪ್ರಧಾನಿಗೆ ಎಪ್ಪತ್ತೈದು ವರ್ಷಗಳ ಸಂಪ್ರದಾಯವನ್ನ ನೆನಪಿಸಲಾಗಿದೆ ಎಂದು ಹೇಳುವ ಮೂಲಕ ರಾವತ್ ಮತ್ತಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದರು. ಪ್ರಸ್ತುತ ಮೂರನೇ ಅವಧಿಗೆ ಸೇವೆ ಸಲ್ಲಿಸುತ್ತಿರುವ ಪ್ರಧಾನಿ ಮೋದಿಗೆ ಸೆಪ್ಟೆಂಬರ್ನಲ್ಲಿ ಎಪ್ಪತ್ತೈದು ವರ್ಷ ತುಂಬುತ್ತದೆ.